ಪ್ರತಿಯೊಬ್ಬರ ಜೀವನದಲ್ಲಿ ಎಂದಾದರೊಮ್ಮೆ ಇಂತಹ ಸಮಯ ಬಂದೇ ಬರುತ್ತದೆ. ಆಗ ಮನುಷ್ಯ ಒಂಟಿಯಾಗಿ ಬಿಡುತ್ತಾನೆ. ಅವನ ಜೊತೆಗೆ ಧೈರ್ಯ ತುಂಬಲಾಗಲಿ, ಆಧಾರವಾಗಿ ಅಗಲಿ ಯಾರೂ ಇರುವುದಿಲ್ಲ. ಪರಿವಾರ, ಸಮಾಜ, ಗೆಳೆಯರು, ಬಂಧು ಬಳಗ ಎಲ್ಲರೂ ಮಾಯವಾಗಿ ಬಿಡುತ್ತಾರೆ. ಆಗ ಮನುಷ್ಯನಿಗೆ ಅರಿವಾಗುತ್ತದೆ, ಜೀವನದಲ್ಲಿ ತನ್ನ ಸ್ವಂತ ಬಲದಿಂದ ನಿಲ್ಲುವುದು ಎಷ್ಟು ಅವಶ್ಯಕವೆಂದು. ಬಹಳಷ್ಟು ಜನರಿಗೆ ಇದು ತಡವಾಗಿ ತಿಳಿಯುತ್ತದೆ. ಯಾರನ್ನು ನಾವು ನಂಬಿರುತ್ತೇವೆಯೋ ಅವರೇ ಎಲ್ಲರಿಗಿಂತ ಮೊದಲು ನಮ್ಮಿಂದ ದೂರವಾಗಿರುತ್ತಾರೆ. ಯಾರಿಂದಲೇ ಆಗಲಿ ಸಹಾಯವನ್ನು ಅಪೇಕ್ಷಿಸಿ ನೋಡಿದಾಗ ಎಲ್ಲ ಬಾಗಿಲುಗಳು ಹಾಕಿರುತ್ತವೆ. ನನ್ನೊಂದಿಗೆ ಏಕೆ ಹೀಗೆ ಆಗುತ್ತಿದೆ ಎಂದು ವಿಚಾರ ಮನದಲ್ಲಿ ಮೂಡದೇ ಇರದು. ಎಲ್ಲರ ಜೀವನದಲ್ಲಿ ಇಂತಹ ಘಟನೆ ಆಗುತ್ತಿರುತ್ತದೆ. ಅಂತರವಿಷ್ಟೇ, ಕೆಲವರು ಮುಳುಗಿದರೆ ಇನ್ನು ಕೆಲವರು ಪುಟಿದೇಳುತ್ತಾರೆ. ಈ ಪರಿಸ್ಥಿತಿಯಲ್ಲಿಯೇ ತಮ್ಮೊಳಗೆ ಬೆಳಕನ್ನು ಕಾಣುತ್ತಾರೆ. ಮನದಲ್ಲಿ ಯೋಚಿಸಿ, ಜೀವನದಲ್ಲಿ ಆಸೆಗಳು ನುಚ್ಚುನೂರಾದಾಗ ಏನು ಮಾಡುವುದು? ನಂಬಿಕೆಯ ಗೆಳೆಯರು ತಿರಸ್ಕರಿಸಿ ನಡೆದಾಗ ಏನು ಮಾಡುವುದು? ಏನೂ ದಾರಿ ಕಾಣದಿದ್ದಾಗ, ಕೇಳುವವರಿಲ್ಲದಾಗ, ಸಂಪೂರ್ಣವಾಗಿ ಏಕಾಂಗಿಯಾದಾಗ ಏನು ಮಾಡುವುದು? ಈ ಎಲ್ಲ ಪ್ರಶ್ನೆಗಳಿಗೆ ಗೌತಮ ಬುದ್ಧ ಹೇಳಿದ್ದ, ಯಾವುದೋ ಒಂದು ಪುಸ್ತಕ ಅಥವಾ ಪ್ರವಚನದಲ್ಲಿ ಅಲ್ಲ, ಸೋತು ಆತ್ಮಬಲ ಕಳೆದುಕೊಂಡ ಮನುಷ್ಯನೇ, ನಿನಗೆ ನೀನೇ ದೀಪವಾಗು, ಬೆಳಕಾಗು. ಈ ಒಂದು ಮಾತಿನಲ್ಲಿ ಜೀವನದ ಸತ್ಯ ಅಡಗಿದೆ. ಜೀವನದ ಅನುಭವ. ಬುದ್ಧ ತನ್ನ ಅಂತಿಮ ಕ್ಷಣದಲ್ಲಿ ಇದ್ದಾಗ ಅವನ ಶಿಷ್ಯ ಆನಂದ ಕೇಳುತ್ತಾನೆ, ಭಗವನ್, ನೀವಿಲ್ಲದೆ ಹೋದಾಗ ನಾವು ಯಾರ ಆಧಾರದಿಂದ ನಡೆಯಬೇಕು? ಬುದ್ಧ ನಗುತ್ತ ಹೇಳಿದ, ನಿನ್ನೊಳಗಿರುವ ದೀಪವನ್ನು ಹಚ್ಚು. ಯಾರೂ ನಿನಗೆ ಆಧಾರವಾಗಲಾರರು. ನಿನಗೆ ಬೆಳಕು ಬೇಕಾಗಿದ್ದರೆ ನಿನಗೆ ನೀನು ಬೆಳಕಾಗು. ಇಂದು ಮನುಷ್ಯ ಯಾರಾದರೂ ತಮಗೆ ಬೆಳಕು ತೋರಿಸಲೆಂದು ನಿರೀಕ್ಷಿಸುತ್ತಾನೆ. ಇನ್ನೊಬ್ಬರು ನಮಗೆ ದಾರಿ ತೋರಿಸಲಿ, ನಮ್ಮನ್ನು ನೋಡಿಕೊಳ್ಳಲಿ, ನಮ್ಮ ಬೆಲೆ ತಿಳಿಯಲಿ ಎಂದು ಬಯಸುತ್ತಾನೆ. ಜನರಿಂದ ಇದು ದೊರಕದಿದ್ದಾಗ ನಾವು ಕುಸಿದು ಹೋಗುತ್ತೇವೆ. ಯಾರು ಸ್ವಂತ ಬಲದಿಂದ ನಡೆಯುವುದಿಲ್ಲವೋ ಆತ ಮುಂದೊಂದು ದಿನ ಇನ್ನೊಬ್ಬರ ಛಾಯೆಯಲ್ಲಿ ಕಳೆದು ಹೋಗುತ್ತಾನೆ. ನೀವು ಸಹ ಕೆಲವೊಮ್ಮೆ ಗೆಳೆಯರ ಬೆಂಬಲ, ಬಂಧುಗಳ ಬೆಂಬಲ, ಪರಿವಾರದ ಸದಸ್ಯರ ನಾನಿದ್ದೇನಲ್ಲ ಎಂಬ ನೆರಳಿನಲ್ಲಿ ನಡೆದಿರಬಹುದು. ಆದರೆ ಅದೇ ಜನ ಬದಲಾದಾಗ ಕಾಲ ಕೆಳಗಿನ ನೆಲ ಕುಸಿದಂತೆನಿಸುತ್ತದೆ. ಬುದ್ಧ ಇದನ್ನು ಬಹಳ ಹತ್ತಿರದಿಂದ ನೋಡಿದ್ದ. ರಾಜ್ಕುಮಾರನಾಗಿದ್ದ ಬುದ್ಧನ ಬಳಿ ಎಲ್ಲವೂ ಇತ್ತು. ಅರಮನೆ, ಸೇವಕರು, ಸಂಪತ್ತು, ಯಾವುದರ ಕೊರತೆ ಇರಲಿಲ್ಲ. ಆದರೂ ಒಳಗೊಳಗೆ ಒಂದು ಬಗೆಯ ನಿರ್ವಾತ ಅನುಭವಿಸುತ್ತಿದ್ದ. ಒಂದು ದಿನ ಸಂಚಾರ ಹೊರಟಾಗ ದಾರಿಯಲ್ಲಿ ಒಬ್ಬ ರೋಗಿ, ಒಬ್ಬ ವೃದ್ಧ ಹಾಗೂ ಒಂದು ಶವವನ್ನು ಕಂಡ. ಆಗ ಆತ ಸಾರಥಿಯನ್ನು ಕೇಳಿದ, ನಾಳೆ ನಾನೂ ಹೀಗೇ ಆಗುತ್ತೇನೆಯೇ? ಅದಕ್ಕೆ ಸಾರಥಿ, ರಾಜ್ಕುಮಾರ, ಹುಟ್ಟಿದವರೆಲ್ಲರಿಗೂ ಒಮ್ಮಲ್ಲ ಒಮ್ಮೆ ಏನಾದರೂ ರೋಗ ಬಂದೇ ಬರುತ್ತದೆ. ವಯಸ್ಸಾದಂತೆ ಆತ ವೃದ್ಧನಾಗುತ್ತಾನೆ ಹಾಗೂ ಜೀವ ತ್ಯಜಿಸುತ್ತಾನೆ. ಇದನ್ನು ಕೇಳಿ ಬುದ್ಧನ ಮನ ಜಾಗೃತವಾಯಿತು. ಆ ಕ್ಷಣವೇ ಅವನಿಗನ್ನಿಸಿತು, ಈ ಪ್ರಪಂಚದ ಎಲ್ಲಾ ವಸ್ತು, ಸಂಪತ್ತು, ಐಶ್ವರ್ಯ.
ಯೌವನ, ಸೌಂದರ್ಯ ವ್ಯರ್ಥ, ಅಶಾಶ್ವತ. ಇಂದಿದ್ದು ನಾಳೆ ನಾಶವಾಗುವುದು. ಇದೆಲ್ಲ ಹೋದಾಗ ಉಳಿಯುವುದೇನು? ಶಾಶ್ವತವಾದದ್ದನ್ನು ಪಡೆಯಲು ಆತ ರಾಜ್ಯ, ಪರಿವಾರ ಎಲ್ಲವನ್ನೂ ತ್ಯಜಿಸಿ ಸತ್ಯದ ಅನ್ವೇಷಣೆಯಲ್ಲಿ ನಡೆದ. ಈ ಯಾತ್ರೆಯಲ್ಲಿ ಆತ ಮೊದಲು ಅರಿತಿದ್ದು, ಯಾರೂ ತನ್ನನ್ನು ತಾನು ಅರಿತಿಲ್ಲವೋ ಆತನೇ ಒಂಟಿ ಮನುಷ್ಯ. ಇಂತಹವರು ಗುಂಪಿನಲ್ಲಿದ್ದರೂ ಒಂಟಿತನ ಅನುಭವಿಸುತ್ತಾರೆ. ತನ್ನನ್ನು ತಾ ಅರಿತವ ಕಾಡಿನಲ್ಲಿದ್ದರೂ ಗುಂಪಿನಲ್ಲಿದ್ದ ಭಾವ ಅನುಭವಿಸುತ್ತಾನೆ. ಬುದ್ಧ ಧ್ಯಾನ ಮಾಡಿದ, ಮೌನವಾಗಿದ್ದ, ತನ್ನೊಳಗೆ ತಾನು ನೋಡಿದ. ತಾನು ಏನು ಅರಿತನೋ ಕಲಿತನೋ ಅದನ್ನೇ ಜನರಿಗೆ ಕಲಿಸಿದ, ತಿಳಿಸಿದ. ಆಸಕ್ತಿಯೇ ದುಃಖಕ್ಕೆ ಮೂಲವೆಂದು ಅರಿತ. ಯಾವಾಗ ನಾವು ಒಂದು ವಸ್ತುವಿನೊಡನೆ, ವ್ಯಕ್ತಿಯೊಡನೆ ಆತ್ಮೀಯ ಸಂಬಂಧ ಕಲ್ಪಿಸಿಕೊಂಡಾಗ ಬಂಧನದಲ್ಲಿ ಸಿಲುಕಿಕೊಳ್ಳುತ್ತೇವೆ. ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತೇವೆ. ಅವರ ಸಂತೋಷದಲ್ಲಿ ನಮ್ಮ ಸಂತೋಷ ಹುಡುಕುತ್ತೇವೆ. ಅವರ ಒಪ್ಪಿಗೆಯಲ್ಲಿ ನಮ್ಮ ಸಮ್ಮಾನ ಕಾಣುತ್ತೇವೆ. ಯಾವಾಗ ಇವರೆಲ್ಲ ಕೈ ಬಿಡುತ್ತಾರೆ, ದೂರವಾಗುತ್ತಾರೋ ಆಗ ನಮ್ಮನ್ನು ನಾವು ಕಳೆದುಕೊಳ್ಳುತ್ತೇವೆ. ಬುದ್ಧ ಹೇಳಿದ, ನಿನ್ನೊಳಗೆ ಶಕ್ತಿಯಿದೆ, ಯಾರ ಆಸರೆಯಿಲ್ಲದೆ ನಡೆಯಬಲ್ಲೆ. ಯಾರಿಗೆ ಯಾರದೇ ಆಸರೆ ಬೇಕಿಲ್ಲವೋ ಅವನೇ ಈ ಸಂಸಾರದಲ್ಲಿ ಅತ್ಯಂತ ಬಲಿಷ್ಠ ವ್ಯಕ್ತಿ. ಈ ಶಕ್ತಿ ಹೊರಗಿನಿಂದಲ್ಲ, ಒಳಗಿನಿಂದ ಪಡೆಯಬೇಕು. ಬುದ್ಧನ ಪ್ರಕಾರ ನಿಜವಾದ ಗೆಳೆಯ, ಗುರು, ಆಧಾರವೆಂದರೆ ನಿಮ್ಮ ಅಂತರಾತ್ಮ. ಅದರೊಂದಿಗೆ ಸಂಬಂಧ ಬೆಸೆದರೆ ಯಾವುದೇ ಒಂಟಿತನ, ಅಸಫಲತೆ, ಯೋಚನೆ ನಿಮ್ಮನ್ನು ಹೆದರಿಸದು. ನಾವು ಇಂದಿನ ದಿನಗಳಲ್ಲಿ ಯಾರಾದರೂ ನಮ್ಮಿಂದ ದೂರವಾದರೆ ಕುಸಿದು ಹೋಗುತ್ತೇವೆ. ಬುದ್ಧ ಹೇಳಿದ, ನಿನ್ನನ್ನು ನೀನು ಅರಿತರೆ ಅದೆಂದೂ ನಿನ್ನ ಕೈ ಬಿಡುವುದಿಲ್ಲ. ಒಮ್ಮೆ ಒಬ್ಬ ದುಃಖಿಯಾಗಿದ್ದ ಯುವಕ ಬುದ್ಧನ ಬಳಿಗೆ ಬಂದ. ಅವನು ಪ್ರೀತಿಸುತ್ತಿದ್ದ ಹುಡುಗಿ ಅವನನ್ನು ಬಿಟ್ಟಿದ್ದಳು. ಪರಿವಾರ ಅವನ ಅವಹೇಳನ ಮಾಡುತ್ತಿತ್ತು. ಕೆಲಸ ಮಾಡುತ್ತಿದ್ದ ಸ್ಥಳದಲ್ಲಿ ಪ್ರತಿ ದಿವಸ ಅಪಮಾನ ಸಹಿಸಬೇಕಾಗಿತ್ತು. ಯುವಕ ಹೇಳಿದ, ಭಗವನ್, ಯಾರೊಬ್ಬರೂ ನನ್ನ ಜೊತೆ ನಿಲ್ಲುತ್ತಿಲ್ಲ, ನಾನು ಒಂಟಿಯಾಗಿದ್ದೇನೆ. ಬುದ್ಧ ಕೇಳಿದ, ನಿನಗೆ ಒಂದು ಹಣತೆ ಕೊಟ್ಟರೆ ಹಾಗೂ ಅದೇ ಸಮಯದಲ್ಲಿ ಬಿರುಗಾಳಿ ಬೀಸಿದರೆ ನೀನೇನು ಮಾಡುವೆ? ಯುವಕನೆಂದ, ನಾನದನ್ನು ಎರಡೂ ಕೈಗಳಿಂದ ರಕ್ಷಿಸಲು ಯತ್ನಿಸುವೆ. ಬುದ್ಧನೆಂದ, ಅದರಂತೆಯೇ ನೀನು ನಿನ್ನನ್ನು ರಕ್ಷಿಸಿಕೊಳ್ಳಬೇಕು. ಈ ಜಗತ್ತಿನಲ್ಲಿ ಬಿರುಗಾಳಿ ಪ್ರತಿ ದಿವಸ ಬರುತ್ತದೆ. ಜನರು ನಿನ್ನ ಆತ್ಮಸ್ಥೈರ್ಯವನ್ನು ಮುರಿಯುವ ಪ್ರಯತ್ನ ಮಾಡುತ್ತಾರೆ. ಒಮ್ಮೆ ಮಾತಿನಿಂದ, ಇನ್ನೊಮ್ಮೆ ಕೃತಿಯಿಂದ. ನೀನು ನಿನ್ನೊಳಗಿರುವ ದೀಪ ಆರದಂತೆ ಕಾಯುಕೊಂಡರೆ ಯಾವುದೇ ಬಿರುಗಾಳಿ ನಿನ್ನನ್ನು ಅಲುಗಾಡಿಸಲಾರದು. ಈ ಮಾತುಗಳ ಕೇಳಿ ಯುವಕನ ಕಣ್ಣುಗಳಲ್ಲಿ ನೀರು ಬಂದವು. ಬುದ್ಧ ಅವನ ಭುಜ ತಟ್ಟುತ್ತ ಹೇಳಿದ, ನೀನು ನಿರ್ಬಲನಲ್ಲ, ನಿನ್ನನ್ನ ನೀನು ಮರೆತಿರುವೆ. ನಾವು ಸಹ ನಮ್ಮನ್ನು ನಾವು ಅರಿಯುವಲ್ಲಿ ವಿಫಲರಾಗುತ್ತೇವೆ. ಇತರರನ್ನು ಸಂತೋಷಪಡಿಸುವಲ್ಲಿ ನಮ್ಮ ಸ್ವಸ್ವರೂಪವನ್ನು ಮರೆಯುತ್ತೇವೆ. ಯೋಚಿಸಿ ಹೇಳಿ, ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮನ್ನು ನೀವು ನೋಡಿಕೊಳ್ಳುತ್ತೀರಾ? ನನಗೆ ನಿನ್ನ ಅವಶ್ಯಕತೆಯಿದೆ ಎಂದು ಹೇಳಿಕೊಳ್ಳುತ್ತೀರಾ? ಗೌತಮ ಬುದ್ಧನದು ತ್ಯಾಗದ ದಾರಿಯಾಗಿರದೆ ಬುದ್ಧಿಮತ್ತೆಯ ದಾರಿಯಾಗಿತ್ತು. ಅವನು ಸಂಪೂರ್ಣವಾಗಿ ಸಂಸಾರವನ್ನು ತ್ಯಜಿಸಿರೆಂದು ಹೇಳಲಿಲ್ಲ, ಆಸಕ್ತಿಯನ್ನು ಬಿಡಿರಿ ಎಂದ. ಸಂಬಂಧಗಳನ್ನು ಉಳಿಸಿಕೊಳ್ಳಿ.
ಆದರೆ ಅದಕ್ಕೆ ಅಂಟಿಕೊಳ್ಳಬೇಡಿ. ಪ್ರೀತಿಸಿರಿ, ಆದರೆ ನಿಮ್ಮ ಅಸ್ತಿತ್ವವನ್ನು ಕಳೆದುಕೊಂಡಲ್ಲ. ಇತರರಿಂದ ಸಹಾಯ ಪಡೆಯಿರಿ, ಆದರೆ ಅದರ ಮೇಲೆ ಅವಲಂಬಿತರಾಗಬೇಡಿ. ಬುದ್ಧನ ಪ್ರಕಾರ ಅವಲಂಬನೆಯೇ ಸೋಲು, ಸ್ವಾವಲಂಬನೆಯೇ ಗೆಲುವು. ಆದ್ದರಿಂದ ಯಾರಾದರೂ ನಿಮ್ಮಿಂದ ದೂರವಾದರೆ ಅವರನ್ನು ಹೋಗಲು ಬಿಡಿ. ಅವರು ನಿಮ್ಮ ದಾರಿ ಕಾಯುವುದಿಲ್ಲವಾದರೆ ನೀವು ಅವರ ದಾರಿ ಕಾಯುತ್ತಾ ಇರಬೇಡಿ. ಜಗತ್ತು ನಿಮ್ಮನ್ನು ಅರಿಯುವ ಮೊದಲು ನಿಮ್ಮನ್ನು ನೀವು ಅರಿಯಿರಿ. ಒಂದು ಸಲ ನೀವು ನಿಮ್ಮ ಅಂತಃಶಕ್ತಿಯಿಂದ ನಿಲ್ಲಲು ಕಲಿತರೆ ಯಾರೂ ನಿಮ್ಮನ್ನು ಬೀಳಿಸಲಾರರು. ಜಗತ್ತು ನಿಮ್ಮ ಹೆದರಿಸಲಾರದು. ಜಗತ್ತು ಒಂಟಿಯಾಗಿರಬೇಡ, ನೀನಿಲ್ಲದೆ ನಡೆಯದು, ಇಷ್ಟೆಲ್ಲ ಭಾರವನ್ನು ಹೇಗೆ ಹೊರುವೆ ಎಂಬೆಲ್ಲ ವಿಚಾರ ಹುಟ್ಟುಹಾಕುತ್ತದೆ. ಬುದ್ಧ ಹೇಳಿದ, ಯಾರ ಮನಸ್ಸು ಶಾಂತವಾಗಿದೆಯೋ ಅದು ಎಲ್ಲವನ್ನೂ ಸಹಿಸುತ್ತದೆ. ತನ್ನನ್ನು ತಾನು ಜಯಿಸಿದವ ಜಗತ್ತನ್ನು ಜಯಿಸಬಲ್ಲ. ಈ ವಿಜಯ ಯಾವುದೇ ಖಡ್ಗದ ಸಹಾಯವಿಲ್ಲದೆ ಆಗುತ್ತದೆ. ಇದು ಧ್ಯಾನ, ಮೌನ, ಆತ್ಮ ನಿರೀಕ್ಷಣೆ ಮಾಡುವುದರಿಂದ ಸಾಧ್ಯ. ಈಗ ನೀವಿರುವ ಪರಿಸ್ಥಿತಿ, ತೊಡಕು ಯಾವುದು ಶಾಶ್ವತವಲ್ಲ. ಇದರಿಂದ ಕಲಿತದ್ದು ಶಾಶ್ವತ. ಈ ಸಂಘರ್ಷದಿಂದ ಹೊರಬಂದು ಒಂದು ಹೊಸ ಅಸ್ತಿತ್ವ ಪಡೆದರೆ ಅದೇ ನಿಜವಾದ ಕ್ರಾಂತಿಯಾಗುತ್ತದೆ. ಗೌತಮ ಬುದ್ಧ ಜಗದೊಡನೆ ಹೋರಾಡಲು ಯಾವತ್ತೂ ಹೇಳಲಿಲ್ಲ, ಸ್ವತಃ ನಿಮ್ಮೊಂದಿಗೆ ಹೋರಾಡಲು ಹೇಳಿದ. ಯಾರಾದರೂ ನಿನ್ನನ್ನು ನೋಡಿಕೊಳ್ಳುವರು, ಸ್ನೇಹಿತರೇ ನಿನ್ನ ಶಕ್ತಿ, ಈ ಭ್ರಮೆಯೇ ನಿಮ್ಮ ದೊಡ್ಡ ಶತ್ರು. ನಿಮ್ಮ ನಿಜವಾದ ಸ್ನೇಹಿತ ನಿಮ್ಮೊಳಗಿನ ಚೈತನ್ಯ, ಅದು ಪ್ರತಿಕ್ಷಣ ನಿಮ್ಮನ್ನು ನೋಡುತ್ತಿದೆ. ಎಂದಾದರೊಂದು ದಿವಸ ಯಾರೂ ನಿಮ್ಮ ಜೊತೆಗಿಲ್ಲ, ನೀವು ಒಂಟಿಯಾಗಿದ್ದೀರಿ ಎನಿಸಿದಾಗ ಬುದ್ಧನ ಈ ಮಾತನ್ನು ನೆನಪಿಸಿಕೊಳ್ಳಿ, ನಿನ್ನ ದೀಪ ನೀನೇ ಆಗು. ಬುದ್ಧ ಹೇಳುತ್ತಾನೆ, ಇನ್ನೊಬ್ಬರ ಅವಲಂಬಿಸದೆ ನಿನ್ನ ಉದ್ಧಾರ ನೀನೇ ಮಾಡಿಕೊಳ್ಳಬೇಕು. ಮಾನವನ ಮಾನಸಿಕ ಆರೋಗ್ಯವೇ ದೊಡ್ಡ ಶಕ್ತಿಯಾಗಿರುತ್ತದೆ. ಯಾವಾಗ ನೀವು ನಿಮ್ಮೆಲ್ಲ ನಿರ್ಣಯಗಳ ಹೊಣೆ ತೆಗೆದುಕೊಳ್ಳುತ್ತೀರಿ, ನಿಮ್ಮ ಸಂತೋಷ ಹಾಗೂ ದುಃಖಕ್ಕೆ ಇನ್ನೊಬ್ಬರ ಹೊಣೆಗಾರರಾಗಿ ಮಾಡುವುದಿಲ್ಲ, ಆಗ ಶಾಂತಿಯ ಅನುಭವ ಪಡೆಯುತ್ತೀರಿ. ಯಾರು ಇನ್ನೊಬ್ಬರ ಅಭಿಪ್ರಾಯದ ಮೇಲೆ ಅವಲಂಬಿತರಾಗುತ್ತಾರೋ ಅವರು ಆಂತರ್ಯದಲ್ಲಿ ನಿರ್ವಾತವನ್ನು ಅನುಭವಿಸುತ್ತಿರುತ್ತಾರೆ. ಅವರ ಸಂತೋಷ, ಆತ್ಮಾಭಿಮಾನ ಎರಡನೆಯವರ ಮುಷ್ಟಿಯಲ್ಲಿ ಬಂಧಿತವಾಗಿರುತ್ತದೆ. ಯಾರಾದರೂ ಹೊಗಳಿದರೆ ಸಂತಸಪಡುತ್ತಾರೆ, ತೆಗಳಿದರೆ ಕುಸಿಯುತ್ತಾರೆ. ಯಾರು ತಮ್ಮ ಜೀವನದ ನಿರ್ಣಯ ಸ್ವತಃ ತೆಗೆದುಕೊಳ್ಳುತ್ತಾರೋ ಅವರ ಮನ ಸ್ಥಿರವಾಗಿರುತ್ತದೆ, ಶಾಂತವಾಗಿರುತ್ತದೆ. ಯಾರದೇ ಅಭಿಪ್ರಾಯ ಅವರ ಮೇಲೆ ಪರಿಣಾಮ ಬೀರುವುದಿಲ್ಲ. ಇದೊಂದು ಸತ್ಯಕತೆ. ಒಬ್ಬ ಹುಡುಗ ಹಳ್ಳಿಯಿಂದ ನಗರಕ್ಕೆ ಕೆಲಸ ಹುಡುಕಿಕೊಂಡು ಹೊರಟಿದ್ದ. ಮನದಲ್ಲಿ ಸಂಘರ್ಷವಿತ್ತು. ನಗರದಲ್ಲಿ ಅನೇಕ ದಿನ ಊಟವಿಲ್ಲದೆ ಮಲಗಿದ, ಕಷ್ಟ ಅನುಭವಿಸಿದ, ಆದರೆ ಸೋಲೊಪ್ಪಲಿಲ್ಲ. ಅವನ ಗೆಳೆಯರು ಮುಖ ತಿರುವಿದ್ದರು, ಸಂಬಂಧಿಕರು ಕುಟುಕುತ್ತಿದ್ದರು. ಆದರೆ ಹುಡುಗ ತನ್ನ ಪ್ರಯತ್ನದಲ್ಲಿ ದೃಢವಾಗಿದ್ದ. ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ. ಹಲವು ವರ್ಷಗಳ ಬಳಿಕ ಆ ಹುಡುಗ ಒಂದು ದೊಡ್ಡ ಕಂಪನಿಯ ಮಾಲೀಕನಾದ. ಆಗ ಹಿಂದೆ ಅವನನ್ನು ಅವಮಾನಿಸುತ್ತಿದ್ದವರೇ ಹೊಗಳತೊಡಗಿದರು. ಅವನ ಸ್ನೇಹ ಬಯಸುತ್ತಿದ್ದರು, ಜೊತೆಗೆ ಗುರುತಿಸಿಕೊಳ್ಳಬಯಸುತ್ತಿದ್ದರು. ಎಲ್ಲಿಯವರೆಗೆ ನೀವು ಗೆಲ್ಲುವುದಿಲ್ಲವೋ ಅಲ್ಲಿಯವರೆಗೆ ಜಗತ್ತು ನಿಮ್ಮೆಡೆ ನೋಡುವುದಿಲ್ಲ.
ಆದ್ದರಿಂದ ಈ ಓಟದಲ್ಲಿ ಗೆಲ್ಲಲು ಸ್ವಂತ ಬಲದಿಂದ ನಿಲ್ಲುವುದನ್ನು ಕಲಿಯಿರಿ. ಪ್ರತಿಸಲವೂ ಸಹಾಯದ ಅಪೇಕ್ಷೆ ಇಡಬೇಡಿ. ಜೀವನದಲ್ಲಿ ಕಷ್ಟ ಬಂದಾಗ ನಿಮ್ಮ ಮನಸ್ಸಿಗೆ ಹೇಳಿ, ಇದು ನನ್ನ ಪರೀಕ್ಷೆಯಾಗಿದೆ. ಇದನ್ನು ಜಯಿಸಿದರೆ ಜಗತ್ತಿನ ಯಾವುದೇ ಶಕ್ತಿ ನನ್ನನ್ನು ತಡೆಯಲಾರದು. ನಿಮ್ಮೊಳಗೆ ನಡೆಯುವ ಈ ಯುದ್ಧಕ್ಕೆ ಹೆದರುವುದು ಬಿಟ್ಟಾಗ ಜಗತ್ತು ನಿಮ್ಮನ್ನು ಹೆದರಿಸುವುದನ್ನು ಬಿಡುತ್ತದೆ. ಯಾವುದೇ ತೊಂದರೆ, ಕಷ್ಟ ನಮ್ಮ ಆತ್ಮಸ್ಥೈರ್ಯ ಕುಸಿಯದಿರಲು ನಾವು ಹೇಗೆ ನಮ್ಮ ಆಂತರಿಕ ಬಲದ ಮೇಲೆ ನಿಲ್ಲುವುದು, ಸ್ವಾವಲಂಬಿಯಾಗುವುದು. ಮಾನಸಿಕವಾಗಿ, ಆರ್ಥಿಕವಾಗಿ, ಭಾವನಾತ್ಮಕವಾಗಿ ಹೇಗೆ ನಮ್ಮಲ್ಲಿ ಶಕ್ತಿಯನ್ನು ನಿರ್ಮಾಣ ಮಾಡುವುದು. ಯಾರು ಬಿದ್ದರೂ ಸಹ ನಗುತ್ತಾ ಇರುತ್ತಾರೋ ಜಗತ್ತು ಅವರಿಗೆ ಬಗ್ಗುತ್ತದೆ. ಯೋಚಿಸಿ, ನಿಮಗೆ ನಿಮ್ಮ ಮೇಲೆ ವಿಶ್ವಾಸವಿಲ್ಲದಿದ್ದರೆ ಜಗತ್ತು ನಿಮ್ಮ ಮೇಲೆ ಹೇಗೆ ವಿಶ್ವಾಸ ಇಡುತ್ತದೆ? ಪ್ರತಿ ದಿವಸ ಬೆಳಗ್ಗೆ ಉದಯಿಸುವ ಸೂರ್ಯ ಯಾರದೇ ಅನುಮತಿ ಪಡೆಯುವುದಿಲ್ಲ. ನದಿ ಯಾರಪ್ಪಣೆಯಿಲ್ಲದೆ ತನ್ನದೇ ಮಾರ್ಗದಲ್ಲಿ ಹರಿಯುತ್ತದೆ. ಯಾರು ಹೊಗಳುವರೆಂದು ಹೂವು ಅರಳುವುದಿಲ್ಲ, ಹೊಗಳುವವರ ದಾರಿ ಕಾಯುವುದಿಲ್ಲ. ನಾವು ಮನುಷ್ಯರು ಏಕೆ ಎರಡನೆಯವರ ಅಭಿಪ್ರಾಯದ ಹಿಂದೆ ಸಾಗುತ್ತೇವೆ? ಇದೇ ಅಸಂತೋಷಕ್ಕೆ ಕಾರಣ. ಮನಸ್ಸು ಪ್ರವೇಶ ದ್ವಾರವಾಗಿರುತ್ತದೆ. ಬುದ್ಧಿಯಾದರೂ ಚಂಚಲತೆಯಿಂದ ಅತ್ತಿತ್ತ ಓಡುತ್ತಿರುತ್ತದೆ. ಏಕೆಂದರೆ ಆಂತರ್ಯದಲ್ಲಿ ನಮ್ಮನ್ನು ನಾವು ಒಪ್ಪುವುದಿಲ್ಲ. ನಮ್ಮ ಮೇಲೆ ನಾವು ವಿಶ್ವಾಸವಿಡಲು ಮೊದಲು ಕಲಿಯಬೇಕಾದ್ದು. ಯಾವತ್ತು ನೀವು ನಿಮ್ಮ ಬಲವನ್ನು ನೀವು ನಂಬುತ್ತೀರೋ ಅಂದು ನಿಮಗೆ ಪ್ರತಿ ಬೀಗವನ್ನು ತೆರೆಯುವ ಬೀಗದ ಕೈ ಸಿಗುತ್ತದೆ. ಪ್ರತಿಸಲವೂ ನಾನು ಮಾಡುತ್ತಿರುವ ಕೆಲಸ ಸರಿಯಿದೆ, ಜನ ನನ್ನನ್ನು ಹೊಗಳುವರೆ, ನನ್ನನ್ನು ಇಷ್ಟಪಡುವರೆ, ಈ ಎಲ್ಲ ಪ್ರಶ್ನೆಗಳು ಮನದಲ್ಲಿ ಹುಟ್ಟುತ್ತಿರುತ್ತವೆ. ನಂತರ ಇದೇ ಒಂದು ಅಭ್ಯಾಸವಾಗಿ ಬಿಡುತ್ತದೆ. ಮನುಷ್ಯ ತನ್ನ ವಿಚಾರ, ಸಂತೋಷ, ಪರಿಚಯ ಇನ್ನೊಬ್ಬರ ಅಭಿಪ್ರಾಯದ ಮೇಲೆ ಬಿಟ್ಟು ಬಿಡುತ್ತಾನೆ. ಇಲ್ಲಿಯೇ ಭೇದ ಹುಟ್ಟುತ್ತದೆ. ಜೀವನದಲ್ಲಿ ಸಫಲತೆ ಪಡೆದ ಜನ ಹಾಗೂ ಸಿಕ್ಕಿಹಾಕಿಕೊಂಡ ಜನಗಳಲ್ಲಿ ಸಫಲರಾದವರು ಯಾರದೇ ಒಪ್ಪಿಗೆ, ಅಭಿಪ್ರಾಯದ ದಾರಿ ಕಾಯುವುದಿಲ್ಲ. ಅವರಿಗೆ ಗೊತ್ತು ಸಾಗಬೇಕಾದ ದಾರಿ ಕಠಿಣವಾದದ್ದು, ಜನ ನಕ್ಕರೂ ಅವರು ನಿಲ್ಲುವುದಿಲ್ಲ. ಏಕೆಂದರೆ ಅವರಿಗೆ ತಮ್ಮ ಗುರಿಯನ್ನು ಸಾಧಿಸುವ ಹಾಗೂ ಮನದ ಸಕಾರಾತ್ಮಕ ವಿಚಾರಗಳ ಮೇಲೆ ಭರವಸೆಯಿರುತ್ತದೆ. ಅವರು ಜನರಾಡುವ ಮಾತುಗಳ ಕೇಳಿ ಗದ್ದಲವೆಂದುಕೊಂಡು ಕೇಳದವರಂತೆ ಸುಮ್ಮನಾಗಿ ಬಿಡುತ್ತಾರೆ. ಮನಸ್ಸು ಶಾಂತಗೊಳಿಸುವ ಸುಲಭ ವಿಧಾನವೆಂದರೆ ತನ್ನೊಂದಿಗೆ ತಾನು ಧನಾತ್ಮಕ ವಿಚಾರಗಳನ್ನು ಮಾನಾಡುವುದು. ದಿನಾಲು ಬೆಳಗ್ಗೆ ಎದ್ದ ಕೂಡಲೇ ನಿಮಗೆ ನೀವು ಕೇಳಿಕೊಳ್ಳಿ, ಇಂದು ನೀವೇನು ಬಯಸುತ್ತೀರಿ? ನಾನು ಕನಸು ಸಾಧಿಸುವ ಬಗ್ಗೆ ನಿಜವಾಗಿ ಪ್ರಯತ್ನ ಮಾಡುತ್ತಿದ್ದೇನೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಒಳಗಿನಿಂದ ಉತ್ತರ ದೊರೆತಾಗ ಹೊರಗಿನ ಯಾವುದೇ ಋಣಾತ್ಮಕ ಮಾತುಗಳು ಪರಿಣಾಮ ಬೀರುವುದಿಲ್ಲ. ಗೌತಮ ಬುದ್ಧ ಹೇಳುತ್ತಾನೆ, ಯಾರೂ ನಿಮ್ಮನ್ನು ರಕ್ಷಿಸಲಾರರು, ಮಾರ್ಗದರ್ಶಕರಾಗಲಾರರು. ನಿನಗೆ ನೀನೇ ದೀಪವಾಗು, ಬೆಳಕಾಗು. ಇದೇ ಸ್ವಾವಲಂಬನೆ. ಈ ಶಕ್ತಿಯೇ ಒಳಗಿನ ಅಶಾಂತತೆಯನ್ನು ಶಾಂತಗೊಳಿಸುತ್ತದೆ, ಮನಸ್ಸನ್ನು ಸ್ಥಿರಗೊಳಿಸುತ್ತದೆ. ಒಂದು ಮಾತು ಯಾವಾಗಲೂ ನೆನಪಿಡಿ, ಜನರ ವಿಚಾರಗಳು ಯಾವಾಗಲೂ ಬದಲಾಗುತ್ತಿರುತ್ತವೆ.
ಇಂದು ಹೊಗಳಿದವರು ನಾಳೆ ತೆಗಳುತ್ತಾರೆ. ನಿಮ್ಮ ಮನಸ್ಸು ಅವರ ಅಭಿಪ್ರಾಯದ ಮೇಲೆ ಅವಲಂಬಿತವಾಗಿದ್ದರೆ ನೀವೆಂದೂ ಶಾಂತಿಯನ್ನು ಪಡೆಯಲಾರಿರಿ. ದುರ್ಬಲ ವಿಚಾರಗಳ ಜನ ಏನನ್ನುವರು ಎಂದು ಯೋಚಿಸಿದರೆ, ದೃಢ ಮನಸ್ಸಿನ ಜನ ತಾನು ಸಾಗುತ್ತಿರುವ ಮಾರ್ಗ ಸರಿಯೆಂದು ನಂಬುತ್ತದೆ. ದುರ್ಬಲ ಮನದ ಜನ ಹೆಜ್ಜೆ ಹೆಜ್ಜೆಗೂ ಸಲಹೆ ಕೇಳಿದರೆ, ದೃಢ ಮನದ ಜನ ಕಲಿಯುತ್ತಾರೆ, ವಿಚಾರ ಮಾಡುತ್ತಾರೆ, ಸ್ವತಃ ನಿರ್ಣಯ ಕೈಗೊಳ್ಳುತ್ತಾರೆ. ಮನಸ್ಸನ್ನು ಶಾಂತಗೊಳಿಸುವ ನಿಯಮವೆಂದರೆ ನಿಮ್ಮ ನಿರ್ಣಯಗಳಿಗೆ ನೀವು ಜವಾಬ್ದಾರಿ ತೆಗೆದುಕೊಳ್ಳಿ. ಆಗ ನಿಮಗೆ ಇನ್ನೊಬ್ಬರ ಅಭಿಪ್ರಾಯದ ಅವಶ್ಯಕತೆ ಇರುವುದಿಲ್ಲ, ಮನಸ್ಸು ಶಾಂತವಾಗಿರುತ್ತದೆ. ಇನ್ನೊಬ್ಬರ ಅಭಿಪ್ರಾಯವನ್ನು ಅವರು ಅವಲಂಬಿಸಿಲ್ಲ. ಆತ್ಮವೂ ಶಾಂತವಾಗಿರುತ್ತದೆ, ಕಾರಣ ತಾನು ನ್ಯಾಯವಾಗಿ ನಡೆದುಕೊಳ್ಳುತ್ತಿರುವೆನೆಂದು ತಿಳಿದಿರುತ್ತದೆ. ಇದೇ ನಿಜವಾದ ಸುಖ, ಶಕ್ತಿ, ಸ್ವಾತಂತ್ರ್ಯ. ಈಗ ಸ್ವಾವಲಂಬನೆಯ ಬಗ್ಗೆ ಯೋಚಿಸೋಣ. ಮೊದಲನೆಯದು ಆರ್ಥಿಕ ಸ್ವಾವಲಂಬನೆ ಎಂದರೆ ಸ್ವತಃ ಗಳಿಸುವುದು, ಬದುಕುವುದು. ಇಂದು ನಿಮ್ಮ ಹತ್ತಿರ ಜೇಬಿನಲ್ಲಿ ಹಣವಿಲ್ಲದಿದ್ದರೆ ನಿಮ್ಮ ಮಾತು ಖಾಲಿ, ಬೆಲೆ ಇರುವುದಿಲ್ಲ. ಎಲ್ಲಿಯವರೆಗೆ ನೀವು ಕೊಡಬಲ್ಲಿರೋ ಅಲ್ಲಿಯವರೆಗೆ ಜನ ನಿಮ್ಮ ಜೊತೆ ಇರುತ್ತಾರೆ. ಇದು ಕಹಿ ಸತ್ಯ. ನೀವು ಎರಡನೆಯವರ ಹಣದ ಮೇಲೆ, ಕರುಣೆಯ ಮೇಲೆ ಅವಲಂಬಿಸಿದ್ದರೆ ನಿಮ್ಮ ಸ್ವಾತಂತ್ರ್ಯ ಅವರ ಬಳಿ ಗಿರವಿ ಇಟ್ಟಂತೆ ಆಗಿರುತ್ತದೆ. ಒಬ್ಬ ಯುವಕ ಸ್ವತಃ ಗಳಿಸುತ್ತಾನೆ, ತನ್ನ ಜೀವನದ ನಿರ್ಣಯಗಳ ತಾನೇ ತೆಗೆದುಕೊಳ್ಳುತ್ತಾನೆ. ಆತ ಎಷ್ಟೇ ಹೋರಾಟ ಮಾಡುತ್ತಿದ್ದರೂ ತನ್ನೊಳಗೆ ತಾನು ಸಂತುಷ್ಟನಾಗಿರುತ್ತಾನೆ. ಅದೇ ಎರಡನೆಯ ಯುವಕ ಇನ್ನೊಬ್ಬರ ಕರುಣೆ, ಹಣದ ಆಧಾರದ ಮೇಲೆ ಅವಲಂಬಿತನಾಗಿದ್ದರೆ ಹೊರಗೆ ನಗುತ್ತಿದ್ದರೂ ಒಳಗಿನಿಂದ ಸೋತಿರುತ್ತಾನೆ, ಖಾಲಿ ಖಾಲಿಯಾಗಿರುತ್ತಾನೆ. ಆರ್ಥಿಕ ಸ್ವಾವಲಂಬನೆ ಕೇವಲ ಹಣ ಗಳಿಸುವುದಲ್ಲ, ಇದು ಆತ್ಮಾಭಿಮಾನದ ಹೆಸರು. ತನ್ನ ಸ್ವಬಲದ ಮೇಲೆ ಬದುಕುವುದರಿಂದ ಬರುತ್ತದೆ. ತನ್ನ ಜೀವನದ ನಿರ್ಣಯಗಳ ಸ್ವತಃ ತೆಗೆದುಕೊಳ್ಳುವುದು, ಅವುಗಳ ಹೊಣೆಗಾರಿಕೆ ತಾನೇ ಹೊರುವುದು, ತನ್ನ ಖರ್ಚು, ಅವಶ್ಯಕತೆ, ಕನಸನ್ನು ಸ್ವತಃ ನಿಭಾಯಿಸುವುದು ಮನುಷ್ಯನನ್ನು ಶಕ್ತಿಶಾಲಿಯಾಗಿಸುತ್ತದೆ. ಇದ್ದಕ್ಕಿದ್ದ ಹಾಗೆ ನಿಮ್ಮ ಕೆಲಸ ಹೋಯಿತು, ಯಾರೂ ಸಹಾಯಕ್ಕೆ ಬರಲಿಲ್ಲ, ನೀವು ಧೈರ್ಯದಿಂದ ನಿಶ್ಚಿಂತೆಯಾಗಿ ಇರಬಲ್ಲಿರಾ? ನಿಮ್ಮ ಉತ್ತರ ಇಲ್ಲವಾದರೆ ಇಂದಿನಿಂದಲೇ ತಯಾರಿ ಮಾಡಿರಿ. ಯಾವುದೇ ಕೌಶಲ್ಯ ಸಣ್ಣದಲ್ಲ, ಯಾವುದೇ ಕೆಲಸ ಸಣ್ಣದಲ್ಲ, ಆದರೆ ಎರಡನೆಯವರಿಗೆ ಹೊರೆಯಾಗಿ ಬಾಳುವುದು ಹೀನ ಲಕ್ಷಣ. ಯಾವತ್ತು ನೀವು ಗಳಿಸುವಿರೋ ಅಂದಿನಿಂದ ನೀವು ಇನ್ನೊಬ್ಬರಿಗೆ ತಲೆ ತಗ್ಗಿಸಬೇಕಾಗಿಲ್ಲ. ಎರಡನೆಯದು ಮಾನಸಿಕ ಸ್ವಾವಲಂಬನೆ. ಜಗತ್ತಿನ ಅತಿ ದೊಡ್ಡ ಗುಲಾಮತನ ಮಾನಸಿಕ ಗುಲಾಮತನ. ನೀವು ಪ್ರತಿ ಮಾತಿಗೆ ಎರಡನೆಯವರ ಅಭಿಪ್ರಾಯದ ಮೇಲೆ ಅವಲಂಬಿಸಿದ್ದರೆ, ಯಾವುದೇ ಕೆಲಸ ಮಾಡುವ ಮೊದಲು ಜನ ಏನನ್ನುವರೋ ಎಂದು ಹೆದರುತ್ತಿದ್ದರೆ, ನಿಮ್ಮ ಮನಸ್ಸನ್ನು ಇನ್ನೊಬ್ಬರ ಬಳಿ ಅಡವಿಟ್ಟಿದ್ದೀರಿ ಎಂದರ್ಥ. ಮಾನಸಿಕ ಸ್ವಾವಲಂಬನೆ ಎಂದರೆ ತನ್ನ ವಿಚಾರಗಳ ಮೇಲೆ ನಂಬಿಕೆ ಇಡುವುದು, ತನ್ನ ಬುದ್ಧಿ ಉಪಯೋಗಿಸುವುದು, ತನ್ನ ಗುರಿ ತಾನು ನಿರ್ಧರಿಸುವುದು. ಅನೇಕ ಸಲ ನಾವು ತಪ್ಪುತ್ತೇವೆ. ಅದರಿಂದ ಕಲಿಯುವುದು ನಮ್ಮ ಜವಾಬ್ದಾರಿಯಾಗಿರುತ್ತದೆ. ಪ್ರತಿಸಲವೂ ನೀವು ಇನ್ನೊಬ್ಬರ ಅಭಿಪ್ರಾಯದ ಅವಲಂಬಿಸಿದ್ದರೆ ನೀವು ಯಾವುದೇ ನಿರ್ಣಯ ಕೈಗೊಳ್ಳಲಾರಿರಿ. ತಪ್ಪು ನಿರ್ಣಯ ಕೈಗೊಳ್ಳುವುದು ತಪ್ಪಲ್ಲ, ಆದರೆ ಸ್ವತಃ ನಿರ್ಣಯ ಕೈಗೊಳ್ಳದಿರುವುದು ದೊಡ್ಡ ತಪ್ಪು.
ನಷ್ಟ ಮನಸ್ಸನ್ನು ಸ್ಥಿರಗೊಳಿಸಲು ನಮ್ಮ ವಿಚಾರಗಳನ್ನು ಬಲಗೊಳಿಸಬೇಕು. ಅದಕ್ಕೆ ಧ್ಯಾನ ಮಾಡಬೇಕು. ಪುಸ್ತಕಗಳ ಓದಬೇಕು, ಶಾಂತವಾಗಿ ಸಮಯ ಕಳೆಯಬೇಕು. ತನ್ನೊಳಗಿರುವ ಸವಾಲುಗಳ ಬಗ್ಗೆ ತಾನೇ ಸ್ವಯಂ ವಿಚಾರ ಮಾಡಬೇಕು. ಜಗತ್ತು ನಿಮಗೆ ಸಾವಿರ ಮಾರ್ಗ ತೋರಿಸುತ್ತದೆ. ಆದರೆ ನಡೆಯುವವರು ನೀವೇ. ಮಾರ್ಗ ಕಠಿಣವಾಗಿದ್ದರೆ ನೆನಪಿಸಿಕೊಳ್ಳಿ, ನಾನು ಯೋಚಿಸುವುದೇ ನನ್ನ ಸ್ವಂತ ವಿಚಾರ. ನಾನು ಆಯ್ಕೆ ಮಾಡಿದ್ದು ನನ್ನ ಗುರುತು. ಮೂರನೆಯದಾಗಿ, ಭಾವನಾತ್ಮಕ ಸ್ವಾವಲಂಬನೆ. ನಿಮ್ಮ ಭಾವನೆಗಳು ಎರಡನೆಯವರ ಮೇಲೆ ಅವಲಂಬಿತವಾಗಿದ್ದರೆ ನಿಮ್ಮ ಸಂತೋಷ, ನಗು ಎಲ್ಲ ಅವಲಂಬಿಸಿರುತ್ತದೆ. ಜನ ಒಂದು ಸಂಬಂಧ ಕಡಿದು ಹೋದಾಗ ವಿಚಲಿತರಾಗುತ್ತಾರೆ, ಏಕೆಂದರೆ ಅವರು ತಮ್ಮ ಸಂಪೂರ್ಣ ಭಾವನೆಗಳನ್ನು ಅವರ ಮೇಲಿಟ್ಟಿರುತ್ತಾರೆ. ಇದೇ ಎಲ್ಲಕ್ಕಿಂತ ದೊಡ್ಡ ಘಾತವಾಗಿರುತ್ತದೆ. ನಿಜವಾದ ಭಾವನಾತ್ಮಕ ಶಕ್ತಿಯೆಂದರೆ ನಾನು ಯಾರನ್ನಾದರೂ ಪ್ರೀತಿಸಬಲ್ಲೆ, ಆದರೆ ನನ್ನನ್ನು ನಾನು ಅವರಿಗಿಂತ ಹೆಚ್ಚು ಪ್ರೀತಿಸುತ್ತೇನೆ. ಇನ್ನೊಬ್ಬರನ್ನು ನಂಬುತ್ತೇನೆ, ಆದರೆ ನನ್ನ ಆತ್ಮವನ್ನು ಅಡವಿಡಲಾರೆ. ನೀವು ಒಂಟೆಯಾದಾಗ ನಿಮ್ಮ ಭಾವನಾ ಶಕ್ತಿ ಬಲಿಷ್ಠವಾಗುತ್ತದೆ. ನಿಮ್ಮ ಕಣ್ಣೀರನ್ನು ನೀವು ಒರೆಸಿಕೊಳ್ಳಲು ಕಲಿಯುತ್ತೀರಿ. ನನಗೆ ನಾನೇ ಆಧಾರವಾಗಿ ನಿಲ್ಲಬಲ್ಲೆ ಎಂಬ ನಂಬಿಕೆ ಮೂಡುತ್ತದೆ. ನೀವು ಇನ್ನೊಬ್ಬರನ್ನು ಪ್ರೀತಿಸುವುದನ್ನು ಯಾರೂ ತಡೆಯಲಾರರು, ಆದರೆ ನಿಮ್ಮನ್ನು ನೀವು ಪ್ರೀತಿಸುವುದು ಮುಖ್ಯ. ನಿಮ್ಮ ಮನಸ್ಥಿತಿ, ಸಂತೋಷ, ಮಾನಸಿಕ ಶಾಂತಿ ಇನ್ನೊಬ್ಬರನ್ನು ಅವಲಂಬಿಸಿರಬಾರದು. ಹಾಗಿದ್ದರೆ ನೀವು ಪ್ರತಿ ದಿವಸ ಮೊದಲು 10 ನಿಮಿಷಗಳ ಕಾಲ ನಿಮ್ಮೊಂದಿಗೆ ನೀವು ಮಾತನಾಡಿ. ನನಗೇನು ಬೇಕು? ನಾನು ಎಲ್ಲಿಗೆ ಹೋಗುತ್ತಿದ್ದೇನೆ? ಏನಾದರೂ ಹೊಸ ಕೌಶಲ್ಯ ಕಲಿಯಿರಿ. ಮುಂಬರುವ ಸಮಯದಲ್ಲಿ ಗೊತ್ತಿಲ್ಲ ಎಂದಾಗಬಾರದು. ನಾಲ್ಕನೇದಾಗಿ, ಸಂಬಂಧಗಳನ್ನು ನಿಭಾಯಿಸಿ. ಅಭಿಮಾನ ಕಳೆದುಕೊಂಡಲ್ಲ. ಐದನೇದಾಗಿ, ಎಲ್ಲಕ್ಕಿಂತ ದೊಡ್ಡ ಕೆಲಸ, ಪ್ರತಿ ದಿವಸ ಬೆಳಗ್ಗೆ ಕನ್ನಡಿಯಲ್ಲಿ ನಿಮ್ಮನ್ನು ನೀವು ನೋಡಿ ಹೇಳಿಕೊಳ್ಳಿ, ನನ್ನನ್ನು ನಾನು ನಿಭಾಯಿಸಿಕೊಳ್ಳುತ್ತೇನೆ. ನನಗೆ ಯಾರದೇ ಅನುಮತಿಯ ಅವಶ್ಯಕತೆಯಿಲ್ಲ. ಜೀವನ ಯಾವಾಗಲೂ ಸುಲಭವಲ್ಲ. ಇವತ್ತು ಜೊತೆಗಿರುವ ಜನ ಯಾವಾಗಲೂ ಜೊತೆಗೆ ನಿಲ್ಲುವುದಿಲ್ಲ. ಎಲ್ಲ ದಿನಗಳು ಚೆನ್ನಾಗಿರುವುದಿಲ್ಲ, ಆದರೆ ನೀವು ಮಾತ್ರ ನಿಮ್ಮೊಂದಿಗೆ ಯಾವಾಗಲೂ ಇರಬಲ್ಲಿರಿ. ಯಾವಾಗ ನೀವು ನಿಮ್ಮನ್ನು ಪ್ರೀತಿಸಲು ಕಲಿಯುತ್ತೀರಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರುತ್ತದೆ. ಆಗ ಜಗತ್ತು ನಿಮ್ಮತ್ತ ನೋಡುತ್ತದೆ, ಕೇಳುತ್ತದೆ, ಒಂದು ದಿನ ನಮಸ್ಕರಿಸುತ್ತದೆ. ಏಕೆಂದರೆ ಯಾವ ಮನುಷ್ಯ ತನ್ನ ಸ್ವಂತ ಬಲದ ಮೇಲೆ ಎದ್ದು ನಿಲ್ಲುತ್ತಾನೋ ಜಗತ್ತು ಅವನನ್ನು ಹಿಂಬಾಲಿಸುತ್ತದೆ. ಒಂದು ಮಗು ಯಾವಾಗ ಮೊದಲ ಹೆಜ್ಜೆ ಇಡಲು ಯತ್ನಿಸುತ್ತದೆ, ಆಗ ಬೀಳುತ್ತದೆ, ಅಳುತ್ತದೆ, ಮತ್ತೆ ನಿಲ್ಲುತ್ತದೆ, ನಡೆಯುವ ಪ್ರಯತ್ನ ಮಾಡುತ್ತದೆ. ತಂದೆ ತಾಯಿ ಅದಕ್ಕೆ ಸಹಾಯ ಮಾಡಿದರೂ ನಡೆಯುವುದನ್ನು ಅದೇ ಕಲಿಯಬೇಕಾಗುತ್ತದೆ. ಇದು ಪ್ರಕೃತಿಯ ನಿಯಮ. ಅದರಂತೆ ಜೀವನದಲ್ಲಿಯೂ ಸಹ ನಡೆಯಲು ನಾವೇ ಕಲಿಬೇಕಾಗುತ್ತದೆ. ಇದು ಶಾರೀರಿಕ ಶಕ್ತಿಯಲ್ಲ, ಇದು ಮಾನಸಿಕ ಹಾಗೂ ಭಾವನಾತ್ಮಕ ಮಟ್ಟದಲ್ಲಿ ಆಗುತ್ತದೆ. ಮಾನವನ ವ್ಯಕ್ತಿತ್ವ ಮೂರು ಕಂಬಗಳ ಮೇಲೆ ನಿಂತಿದೆ ಎಂದು ಮನೋವಿಜ್ಞಾನ ಹೇಳುತ್ತದೆ: ಸ್ವಾವಲಂಬನೆ, ಸ್ವಾಭಿಮಾನ ಹಾಗೂ ಆತ್ಮವಿಶ್ವಾಸ.
ಎಲ್ಲಿಯವರೆಗೆ ಮನುಷ್ಯ ತನ್ನ ಜವಾಬ್ದಾರಿ ತಾನು ತೆಗೆದುಕೊಳ್ಳುವುದಿಲ್ಲ, ಅಲ್ಲಿಯವರೆಗೆ ಈ ಮೂರು ಗುಣಗಳು ವಿಕಸನಗೊಳ್ಳುವುದಿಲ್ಲ. ಇನ್ನೊಬ್ಬರ ಆಧಾರದಿಂದ ನಡೆಯುವವರೆಗೆ ತನ್ನನ್ನು ತಾನು ಪೂರ್ಣವಾಗಿ ಒಪ್ಪಿಕೊಳ್ಳುವುದಿಲ್ಲ. ಮನೋವಿಜ್ಞಾನಿ ಕಾರ್ಲಾ ರೋಜರ್ಸ್ ಸೆಲ್ಫ್ ಆಕ್ಚುವಲೈಸೇಷನ್ ಬಗ್ಗೆ ಹೇಳಿದ್ದೇನೆಂದರೆ, ಯಾವಾಗ ಮನುಷ್ಯ ತನ್ನನ್ನು ತಾನು ಪೂರ್ಣವಾಗಿ ತಿಳಿಯುತ್ತಾನೋ ಆತ ತನ್ನ ಜೀವನದ ನಿರ್ಣಯಗಳನ್ನು ತಾನೇ ತೆಗೆದುಕೊಂಡು ಬಾಳುತ್ತಾನೆ. ಈ ಸೆಲ್ಫ್ ಆಕ್ಚುವಲೈಸೇಷನ್ನಿನ ಮೊದಲ ಹೆಜ್ಜೆ ತನ್ನ ಸ್ವಂತ ಬಲದ ಆಧಾರದಿಂದ ಬದುಕುವುದು. ಆದರಿದು ಹೇಳಿದಷ್ಟು ಸುಲಭವಲ್ಲ. ನೀವು ನಿಮ್ಮ ಸ್ವಂತ ಬಲದಿಂದ ನಿಂತಾಗ ಜನರು ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾರೆ. ಒಬ್ಬನೇ ಏನು ಮಾಡುತ್ತಿ, ಇನ್ನೊಬ್ಬರ ಬಳಿ ಏಕೆ ಸಹಾಯ ಕೇಳುವುದಿಲ್ಲ, ಇಷ್ಟು ಅಹಂಕಾರ ಇರಬಾರದು, ಹೀಗೆ ಅನೇಕ ಮಾತುಗಳು ಕೇಳಿಬರುತ್ತವೆ. ಈ ಸಮಯದಲ್ಲಿ ಮನಸ್ಸು ಚಂಚಲವಾಗುತ್ತದೆ. ಮನೋವಿಜ್ಞಾನ ಹೇಳುತ್ತದೆ, ಮನುಷ್ಯನಲ್ಲಿ ಅವಲಂಬನೆಯ ಅವಶ್ಯಕತೆ ಇರುತ್ತದೆ. ಅದು ಭಾವನಾತ್ಮಕ, ಆರ್ಥಿಕ ಹಾಗೂ ಮಾನಸಿಕ ಆಧಾರ ಬಯಸುತ್ತದೆ. ಈ ಅವಶ್ಯಕತೆಯನ್ನೇ ಅಭ್ಯಾಸ ಮಾಡಿಕೊಂಡರೆ ನೀವೆಂದಿಗೂ ನಿಮ್ಮನ್ನು ಅರಿಯಲಾರಿರಿ. ಯೋಚಿಸಿ, ಯಾವ ಮನುಷ್ಯ ಇನ್ನೊಬ್ಬರ ಸಹಾಯದಿಂದ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾನೆ ಅವನೆಂದಾದರೂ ತನ್ನ ಜವಾಬ್ದಾರಿ ಹೊರಬಲ್ಲನಾ? ಯಾರಾದರೂ ಅವನನ್ನು ನಡುದಾರಿಯಲ್ಲಿ ಬಿಟ್ಟರೆ ಅವನು ವಿಚಲಿತನಾಗುತ್ತಾನೆ. ಕಾರಣ ಆತ ತನ್ನ ಆತ್ಮಬಲವನ್ನು ವಿಕಸಿತಗೊಳಿಸಿಕೊಂಡಿರುವುದಿಲ್ಲ. ಮನೋವಿಜ್ಞಾನಿ ಅಲ್ಬರ್ಟಾ ಎಲ್ಲಿಸ ಹೇಳುವುದು, ಮನುಷ್ಯ ಅವಾಸ್ತವಿಕ ನಂಬಿಕೆಗಳಿಂದ ಹೊರಬರಬೇಕು. ಉದಾಹರಣೆಗೆ, ನನಗೆ ಯಾವಾಗಲೂ ಒಬ್ಬರ ಆಧಾರ ಬೇಕು, ನಾನೊಬ್ಬನೇ ಏನು ಮಾಡಲಾರೆ, ಹೀಗೆ. ತನ್ನಲ್ಲಿ ತನಗೆ ಭರವಸೆ ಇಲ್ಲದವರೆಗೆ ಈ ನಂಬಿಕೆಗಳು ಕುಟುಕುತ್ತವೆ. ತನ್ನ ಆತ್ಮಬಲದಿಂದ ಬದುಕುವುದು ಬರಬೇಕು, ಬೆಳೆಯಬೇಕು. ಇದು ನಿಮ್ಮನ್ನು ನಿಮ್ಮೊಳಗೆ ಅಡಗಿರುವ ಅಸುರಕ್ಷತೆ, ಅಸಹಾಯಕತೆಯೊಂದಿಗೆ ಹೋರಾಡಲು ಪ್ರೇರಣೆ ನೀಡುತ್ತದೆ. ನಿಮ್ಮ ತಪ್ಪುಗಳ ಒಪ್ಪಿಕೊಳ್ಳಿ, ಯಾವ ಕಾರಣಕ್ಕಾಗಿ ನೀವು ಇತರರ ನೆರಳಿನಲ್ಲಿ ಬದುಕುತ್ತಿದ್ದೀರಿ ಆ ಎಲ್ಲವನ್ನೂ ನಿವಾರಿಸಿ. ಇದೇ ನಿಜವಾದ ಸ್ವಾವಲಂಬನೆ. ತರ್ಕಶಾಸ್ತ್ರ ಒಬ್ಬ ಮನುಷ್ಯ ತನ್ನ ವಿವೇಕದ ಬಳಕೆ ಮಾಡಿದಾಗ ತರ್ಕಶೀಲನಾಗುವನೆಂದು ಹೇಳುತ್ತದೆ. ಕಾಂಟ್ ತಿಳಿಯುವ ಧೈರ್ಯ ಮಾಡಿ. ಇವುಗಳನ್ನು ನಿಮ್ಮ ಸ್ವಂತ ನಿರ್ಣಯದಿಂದ ನಿರ್ಧರಿಸಿ, ಇನ್ನೊಬ್ಬರ ಆದೇಶದಂತೆ ಅಲ್ಲ. ಈ ಒಂದು ಕತೆ 18ನೇ ಶತಮಾನದ ಎನಲೈಟಮೆಂಟ್ ಮೂವಮೆಂಟ್ ಜ್ಞಾನೋದಯ ಚಳುವಳಿಯ ಓದಾಯಿತು. ಪೂರ್ಣ ಮಾನವತೆ ತಿಳಿಯಲು ಆರಂಭಿಸಿತೋ, ಧರ್ಮ, ಜಾತಿ, ರಾಜ ರೀತಿ, ಪದ್ಧತಿಗಳ ಹೆಸರಿನಿಂದ ಬಳಸುವುದನ್ನು ನಿಲ್ಲಿಸಿ ಸ್ವತಃ ಯೋಚಿಸಿ ತಿಳಿದು ಬಾಳಲು ಕಲಿಯಲೆತ್ನಿಸಿತು. ನೀವು ಸ್ವಶಕ್ತಿಯಿಂದ ಬಾಳಲು ಕಲಿತಾಗ ಒಬ್ಬ ಮನುಷ್ಯನಾಗಷ್ಟೇ ಅಲ್ಲ, ಒಂದು ಜಾಗರೂಕ ಚೈತನ್ಯವಾಗಿ ವಿಕಸಿತಗೊಳ್ಳುತ್ತೀರಿ. ಸಮಾಜದಲ್ಲಿ ಯಾವ ಅಸಾಧಾರಣ ಬದಲಾವಣೆ ತಂದ ಇತಿಹಾಸದ ಮಹಾನ್ ವ್ಯಕ್ತಿಗಳು ತಮ್ಮ ಯಾತ್ರೆಯನ್ನು ಏಕಾಂಗಿಯಾಗಿ ಆರಂಭಿಸಿದ್ದರು. Nikola Tesla, Steve Jobs, Swami Vivekananda, Helen Keller ಹೀಗೆ ಅನೇಕ ಜನರು ಸಮಾಜದ ವಿರುದ್ಧ ಹೋರಾಡಿ ತಮ್ಮನ್ನು ತಾವು ನಿರೂಪಿಸಿದ್ದರು. ಅವರು ಯಾರೂ ಎರಡನೆಯವರ ಆಧಾರ ಬಯಸಲಿಲ್ಲ, ತಮ್ಮೊಳಗಿನ ಅಂತಃಶಕ್ತಿಯಿಂದ ಬೆಳೆದರು. ಗೌತಮ ಬುದ್ಧ ಸಹ ತನ್ನ ಜೀವನದಲ್ಲಿ ಎಲ್ಲ ಆಧಾರಗಳನ್ನು ತ್ಯಜಿಸಿದ್ದನು. ಒಬ್ಬ ಸಾಮ್ರಾಟನ ಮಗ ಸಕಲವನ್ನು ತ್ಯಜಿಸಿ ಕಾಡಿಗೆ ಹೋದಾಗ ಸಮಾಜದ ಗೌರವ, ಸುಖ, ಸಮೃದ್ಧಿ, ಸಾಧನಗಳ ತ್ಯಜಿಸಿ ತನ್ನನ್ನು ತಾನರಿಯಲು ಹೊರಟಿದ್ದ. ಆತ ಹೇಳಿದ್ದು, ನಿನಗೆ ನೀನೇ ಬೆಳಕಾಗು, ಅಂದರೆ ಇನ್ನೊಬ್ಬರನ್ನು ಆಶ್ರಯಿಸದೆ ನಿನ್ನಲ್ಲಿ ಬೆಳಕನ್ನು ಕಾಣು.
ಆ ಬೆಳಕಿನಲ್ಲಿ ನಿನ್ನನ್ನು ನೀನು ಅರಿ. ಹೊರಗಿನ ವಸ್ತುಗಳ ಅವಲಂಬಿಸದೆ ಶಾಂತಿ ಹಾಗೂ ಸ್ಪಷ್ಟತೆ ಪಡೆಯುವತ್ತ ಮನವನ್ನು ಶಿಕ್ಷಿತಗೊಳಿಸಬೇಕು. ಇದು ಧ್ಯಾನ ಹಾಗೂ ಅಂತರ ನಿರೀಕ್ಷಣೆಯ ಅಭ್ಯಾಸದಿಂದ ಬರುತ್ತದೆ. ಈಗಿನ ಸಮಾಜ ಸಾಮಾಜಿಕ ಜಾಲತಾಣ, ಸಂಬಂಧಗಳು, ವೃತ್ತಿ ಜೀವನದ ಬೆಳವಣಿಗೆ ಮುಂತಾದ ಒತ್ತಡಗಳಲ್ಲಿ ಸಿಲುಕಿದೆ. ಇಂದು ಏಕಾಂಗಿಯಾಗಿರುವುದು ಸಾಮಾಜಿಕ ವಿದ್ರೋಹ ಎನಿಸುತ್ತದೆ. ಆದರೆ ನಿಮ್ಮನ್ನು ಮುಕ್ತಗೊಳಿಸುವುದು ಈ ಏಕಾಂಗಿತನವೇ. ಸರ್ಚ್ ಫಾರ್ ಅ ಮೀನಿಂಗ್ ಪುಸ್ತಕದ ಲೇಖಕ ವಿಕ್ಟರ್ ಫ್ರಾಂಕಲ್ ಹೇಳುವುದು, ಮಾನವನ ಹತ್ತಿರ ಆಧಾರ ಇಲ್ಲದಾದಾಗ ತನ್ನೊಳಗೆ ಆಶ್ಚರ್ಯಕರವಾದ ಶಕ್ತಿಗಳ ಕಂಡುಕೊಳ್ಳುತ್ತಾನೆ. ಅವರ ಪ್ರಕಾರ ಪ್ರತಿಯೊಬ್ಬರೂ ತಮ್ಮ ಜೀವನದ ಅರ್ಥ ತಾವೇ ಕಂಡುಕೊಳ್ಳಬೇಕು. ಯಾವಾಗ ನೀವು ನಿಮ್ಮ ನೋವನ್ನು ಸ್ವೀಕರಿಸುತ್ತೀರಿ, ಅದರೊಡನೆ ಹೋರಾಡುತ್ತೀರಿ, ನಿಮ್ಮ ಅಸ್ತಿತ್ವದ ಭಾಗವಾಗಿ ಸ್ವೀಕರಿಸಿ ಮುನ್ನಡೆಯುತ್ತೀರಿ, ಆಗ ಇದರ ಅರ್ಥ ತಿಳಿಯುತ್ತೀರಿ. ಮನೋವಿಜ್ಞಾನದ ಇನ್ನೊಂದು ಸಿದ್ಧಾಂತವಿದೆ, ಲಾಕ್ಸ್ ಆಫ್ ಅ ಕಂಟ್ರೋಲ್. ಇದರಂತೆ ಕೆಲವು ಜನರು ಹೇಳುವುದು ತಮ್ಮ ಜೀವನ ಹೊರಗಿನ ಪರಿಸ್ಥಿತಿಯ ಕೈಯಲ್ಲಿದೆ ಎಂದು. ಕೆಲವರು ತಾವೇ ತಮ್ಮ ಜೀವನದ ಮಾಲೀಕರೆಂದು ನಂಬುತ್ತಾರೆ. ಕೆಲವರು ತಮ್ಮ ಸ್ವಂತ ಬಲದ ಮೇಲೆ ಬದುಕುತ್ತಾರೆ. ಇಂತಹ ಜನರೇ ಜೀವನದಲ್ಲಿ ಜಯಶಾಲಿಯಾಗುತ್ತಾರೆ. ದಾರ್ಶನಿಕ ಎಪಿಕ್ಟೋಟಸ್ ಹೇಳಿದ್ದ, ನಾವು ನಮ್ಮ ನಿಯಂತ್ರಣದಲ್ಲಿಲ್ಲದ ವಿಷಯಗಳಿಂದ ದುಃಖಿಯಾಗುತ್ತೇವೆ. ನಮ್ಮ ನಿಯಂತ್ರಣದಲ್ಲಿರುವುದರ ಕಡೆ ಲಕ್ಷ್ಯ ಕೊಡುವುದಿಲ್ಲ. ಅದರತ್ತ ಲಕ್ಷ್ಯ ಕೊಟ್ಟರೆ ಯಾರೂ ನಮ್ಮನ್ನು ಅಲುಗಾಡಿಸಲಾರರು. ಸ್ವಾವಲಂಬನೆಯ ಬದುಕು ವಸ್ತು ಸ್ಥಿತಿ ಹೇಗಿದ್ದರೂ ನಿಮ್ಮನ್ನ ನೀವು ಸಂಭಾಳಿಸಿಕೊಳ್ಳಲು ಹೇಳುತ್ತದೆ. ಕಡೆಗೆ ಇದೇ ಒಂದು ದೊಡ್ಡ ಶಕ್ತಿಯಾಗ ಹೊರಹೊಮ್ಮುತ್ತದೆ. ಎರಡನೆಯವರ ಅವಲಂಬನೆ ಬಿಟ್ಟಾಗ ಕಠಿಣ ಪರಿಸ್ಥಿತಿಯಲ್ಲಿಯೂ ವಿಚಲಿತನಾಗದ ಕ್ಷಮತೆ ಬರುತ್ತದೆ. ಇತರರಿಂದ ಅಪೇಕ್ಷಿಸುವುದ ಬಿಟ್ಟು ನಿಮಗೆ ನೀವು ಪ್ರಾಶಸ್ತ್ಯ ಕೊಟ್ಟಾಗ ನಿಮಗೆ ಶಾಂತಿ ಹಾಗೂ ಸ್ಪಷ್ಟತೆ ಕಂಡುಬರುತ್ತದೆ. ಒಂಟತನಕ್ಕೆ ಹೆದರುವ ಬದಲು ಸ್ವಾಗತಿಸಿ, ಅದೇ ನಿಮ್ಮ ಗುರುವಾಗುತ್ತದೆ. ಸ್ವಾವಲಂಬಿಯಾಗಿ ಬದುಕುವುದು ಒಂಟತನಕ್ಕೆ ಪರ್ಯಾಯವಲ್ಲ. ಯಾರ ಸಹಾಯ ಪಡೆಯಬಾರದು ಎಂದಲ್ಲ, ಯಾರೊಂದಿಗೆ ಸೇರಬಾರದು ಎಂದಲ್ಲ. ನಿಮ್ಮ ಅಡಿಪಾಯ ಎಷ್ಟು ಬಲಪಡಿಸಬೇಕೆಂದರೆ ಯಾರೂ ಬರಲಿ, ಬಿಡಲಿ, ಜೊತೆಯಿರಲಿ, ಇಲ್ಲದಿರಲಿ ನೀವು ವಿಚಲಿತರಾಗಬಾರದು. ಹೈರಾರ್ಕಿ ಆಫ್ ನೀಡ್ಸನ ಲೇಖಕ ಇಬ್ರಾಹಿಂ ಮಾಸ್ಲೋ ಪ್ರಕಾರ ಸ್ವಾವಲಂಬನೆ, ಆತ್ಮ ಸಾಕ್ಷಾತ್ಕಾರ ಎಲ್ಲ ಉತ್ತಮವಾದ ಅಡಿಪಾಯದಿಂದ ಬರುತ್ತದೆ. ಮನುಷ್ಯನಿಗೆ ಜೀವನದಲ್ಲಿ ಶಾಂತಿ, ಗುರಿ, ಪೂರ್ಣತೆ ಬೇಕಾದರೆ ಸ್ವಾವಲಂಬಿಯಾಗಿ ಬದುಕಲು ಬರಬೇಕು. ಆದರೆ ಇದನ್ನು ಹೇಗೆ ಕಲಿಯುವುದು? ಇದಕ್ಕೆ ಉತ್ತರ ಕಂಟಿನ್ಯೂಯಸ್ ಬಿಹೇವಿಯರಲ್ ಥೆರಪಿ, ಅಂದರೆ ಅನೇಕ ವಿಧದಿಂದ ತಮ್ಮ ವಿಚಾರದ ಮಾದರಿಯನ್ನು ಬದಲಿಸುವುದು. ನೀವು ಸದಾ ನಾನು ಒಂಟಿ ಎಂದು ವಿಚಾರ ಮಾಡುತ್ತಿದ್ದರೆ ನಾನೇನು ಮಾಡಲಾರೆ? ಕಂಟಿನ್ಯೂಯಸ್ ಬಿಹೇವಿಯರಲ್ ಥೆರಪಿ ಹೇಳುತ್ತದೆ, ನೀನಿಲ್ಲಿ ನಿನ್ನ ವಿಚಾರಗಳನ್ನು ಬದಲಿಸಬೇಕು. ವಿಚಾರಗಳು ಬದಲಾದಾಗ ಜೀವನ ಬದಲಾಗುತ್ತದೆ. ಪ್ರತಿ ದಿವಸ ನಿಮಗೆ ನೀವೇ ಪ್ರಶ್ನೆ ಹಾಕಿಕೊಳ್ಳಿ, ಅಕಸ್ಮಾತ್ ಇವತ್ತು ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಬಿದ್ದರೆ ನಾನು ಅದನ್ನು ಸಂಭಾಳಿಸಬಲ್ಲೆನೆ? ನಿಮ್ಮ ಉತ್ತರ ಇಲ್ಲ ಎಂದಾದರೆ ಈಗ ಕಲಿಯುತ್ತಿರುವುದು ತುಂಬಾ ಅವಶ್ಯಕವಾಗಿದೆ. ಯಾವಾಗ ನೀವು ಪ್ರತಿ ನಿರ್ಧಾರ, ತಪ್ಪು, ಕಷ್ಟಗಳ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೀರಿ, ಆಗ ನೀವು ನಿಜವಾಗಿಯೂ ಸ್ವಾವಲಂಬಿಯಾಗಿ ನಿಮ್ಮ ಸ್ವಂತ ಬಲದ ಮೇಲೆ ಬದುಕಲು ಆರಂಭಿಸುತ್ತೀರಿ. ಎರಡನೆಯವರಿಗೆ ದೋಷ ಕೊಡುವುದು ನಿಲ್ಲಿಸುತ್ತೀರಿ. ಇಲ್ಲಿಂದಲೇ ನಿಜವಾದ ಸ್ವಾತಂತ್ರ್ಯ ಆರಂಭವಾಗುತ್ತದೆ. ಬುದ್ಧನೂ ಸಹ ನಿಮ್ಮ ಮುಕ್ತಿ ನಿಮ್ಮ ಕೈಯಲ್ಲಿದೆ ಎಂದು ಹೇಳುತ್ತಾನೆ.
ಇದು ಕೇವಲ ಆದರ್ಶವಲ್ಲ, ಜೀವನದ ಮಂತ್ರ. ಸ್ವಾವಲಂಬಿಯಾಗಿ ಬದುಕಲು ಕಲಿಯಿರಿ. ಆಗ ನೀವು ಕುಸಿಯುವುದಿಲ್ಲ, ಬಗ್ಗುವುದಿಲ್ಲ. ಮುಖ್ಯವಾಗಿ ಎರಡನೆಯವರ ಆಧಾರ, ಅಭಿಪ್ರಾಯ, ಸಹಾಯದಿಂದ ಗೆದ್ದಿಲ್ಲ. ನೀವು ಜೀವನವನ್ನು ನಿಮ್ಮ ಷರತ್ತಿನಂತೆ ಗೆದ್ದಿದ್ದೀರಿ.